ಮಾಡಬೇಕು. ಈ ಸಾಂಸ್ಕೃತಿಕವಾಗಿ ಮತ್ತು ಸಂಗೀತದ ಇದನ್ನ ನಮ್ಮ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಹಿಂದಿನ ಅಂತ ಹೇಳಿದರು. ಹಾಗೆ ನನ್ನ ಇನ್ನೋರ್ವ ಆತ್ಮೀಯ ಮಿತ್ರ ಆಶೀಶ್ ದೇವಾಡಿಗ, ಖ್ಯಾತ ಸ್ಯಾಕ್ಸೋಫೋನ್ ವಾದಕ, ಅವ್ರನ್ನೂ ಕೂಡ ಕೇಳಿದಾಗ ನಿಮ್ಮ ಮೆಣಸೆ ಅಂದರೆ ನಾವು ಬರ್ತೀವಿ ಅಂತ ಹೇಳಿದರು. ನಾವು ಇದಕ್ಕೆ ಯಾವುದು ವಿಪರೀತವಾದ ರಿಸ್ಕು ನಾವು ತಗೊಂಡಿಲ್ಲ, ಆ ರಿಸ್ಕನ್ನು ಅವರೇ ತಗೊಂಡಿದ್ದಾರೆ. ಹಾಗಾಗಿ ಅವರ ತಂಡದ ಇಂಟ್ರಡಕ್ಷನನ್ನು ಖುದ್ದು ಅವರೇ ಮಾಡ್ಕೊಳ್ತಾರೆ ಅಂತ ಹೇಳ್ತಾ ನಾವು ಇದೀಗ ಕಣದಮನೆ ಜಗದೀಶ್ ಮತ್ತು ಆಶೀಶ್ ದೇವಾಡಿಗ ಅವರ ತಂಡಕ್ಕೆ ಈ ವೇದಿಕೆಯನ್ನು ಬಿಟ್ಕೊಡ್ತಾ ಕಾರ್ಯಕ್ರಮಕ್ಕೆ ಬಂದಿರತಕ್ಕಂಥ ತಮ್ಮೆಲ್ಲರನ್ನ, ಬಹಳ ಚಳಿ ಕಮ್ಮಿ ಇದೆ, ಹಾಗಾಗಿ ಸ್ವಲ್ಪ ಜನ ಬಂದಿದ್ದಾರೆ. ತಮ್ಮೆಲ್ಲರನ್ನ ಮತ್ತೊಮ್ಮೆ ಗ್ರಾಮ ಪಂಚಾಯತಿಯ ಪರವಾಗಿ, ಸರ್ವ ಸದಸ್ಯರ ಪರವಾಗಿ, ಅಧ್ಯಕ್ಷರು ಮತ್ತು PDO ಸಿಬ್ಬಂದಿ ವರ್ಗದ ಪರವಾಗಿ ನಿಮ್ಮೆಲ್ಲರನ್ನೂ ಕೂಡ ನಾನು ಈ ಕಾರ್ಯಕ್ರಮಕ್ಕೆ ತುಂಬು ಹೃದಯದ ಸ್ವಾಗತವನ್ನು ಕೋರ್ತಾ ಇದ್ದೇನೆ.
ಎಲ್ರಿಗೂ ನಮಸ್ಕಾರ. ಚಳಿ ಇದೆಯಾ? ನಾನು ಈಗಲಿಂದನೇ ನಿಮ್ಮ ಜೊತೆಗೆ ಮಾತಾಡ್ಕೊಂತ ಮಾತಾಡ್ಕೊಂತ ಕಾರ್ಯಕ್ರಮ ಮಾಡೋಣ ಅಂತ. ಎಲ್ಲರೂ ಭಾಳ ಮೌನವಾಗಿ ಕೂತಿದ್ದೀರಿ. ಕಡಿಮೆ ಜನ ಅಂತ ನನಗೇನು ಅನ್ನಿಸ್ತಿಲ್ಲ. ಬಂದವರ ಮುಖಗಳನ್ನು ನೋಡಿದರೆ ಸದಾ ಸಾಹಿತ್ಯವನ್ನು ಮತ್ತು ಸಂಗೀತವನ್ನು ಆಸ್ವಾದಿಸುತ್ತಾ ಕಲಾ ಆರಾಧನೆಯನ್ನು ಮಾಡುತ್ತಾ ಅದೇ ಸಂಸ್ಕೃತಿಯಲ್ಲಿ ಬೆಳೆದಿರ್ತಕ್ಕಂಥವರೇ ಹೆಚ್ಚಾಗಿ ಕಾಣ್ತಾರೆ. ನನಗೆ ಇವರು ನಮ್ಮ ಕಲ್ಕಟ್ಟೆ ಅವರು, ಅವ್ರ ಹೆಸರು ಮರ್ತೋಯ್ತು ನನಗೆ. ಅವರು ಎಲ್ಲರಿಗಿಂತ ಮೊದಲಾಗಿ ಬಂದಿದ್ದರು. ನಮ್ಮ ವಿಜಯವಾಣಿ ಆನಂದ್ ಸ್ವಾಮಿಯವರು ಮತ್ತು ಆನಂದ್ ಸ್ವಾಮಿಯವ್ರ ಮನೆಯವರು. ಅವರು ಈ ಥರದ ಕಾರ್ಯಕ್ರಮಗಳಿದ್ದರೆ ಎಲ್ಲ ಕಡೆಗೂ ಮುಂಚೂಣಿಲಿ ಬಂದು ನಿಲ್ತಾರೆ. ಇನ್ನೊಂದು ಬಹಳ ಸಂತೋಷದ ಮತ್ತು ಇಲ್ಲೊಂದು ನನ್ನ ಅಭಿಪ್ರಾಯನ ಅಧಿಕೃತವಾಗಿ ನಮೂದಿಸಬೇಕು. ಯಾಕೆಂದರೆ ಇಂಥದ್ದೊಂದು ರಾಜಕಾರಣ ಮತ್ತು ಸಾಂಸ್ಕೃತಿಕತೆ ಒಂದು, ಅದು ಎರಡು ಸರಳ ರೇಖೆಯಲ್ಲಿ ಮುಂದೆ ಸಾಗುವಂಥ ವಿಚಾರಗಳು, ಎಂದೂ ಒಂದಾಗದ ಪ್ಯಾರಲಲ್ ರಸ್ತೆಗಳವು ಈ ಭಾರತದಲ್ಲಿ ಆ ರೀತಿ ಆಗಿದೆ. ಆದರೆ ಈ ಗ್ರಾಮ ಪಂಚಾಯತಿಯವರು ಅವರು ಯಾವುದೇ ಪಕ್ಷದ ಬೆಂಬಲಿತರಾಗಿರಲಿ, ಎಲ್ಲ ಪಕ್ಷದ ಬೆಂಬಲಿತರು ಇಲ್ಲಿದ್ದಾರೆ. ಅಧಿಕೃತವಾಗಿ ಪಕ್ಷ ಅಲ್ಲದಿದ್ದರೂ ಪಕ್ಷದ ಬೆಂಬಲಿತವಾಗಿ ಗೆದ್ದಿರ್ತಕ್ಕಂಥ ಎಲ್ಲ 16 ಸದಸ್ಯರು, PDO ಆಗಿರ್ಬೋದು, ಅಧ್ಯಕ್ಷರಾಗಿರ್ಬೋದು, ಸಿಬ್ಬಂದಿ ವರ್ಗ ಆಗಿರ್ಬೋದು, ಈ ಒಂದು ಸಾಂಸ್ಕೃತಿಕತೆ ಮತ್ತು ರಾಜಕಾರಣವನ್ನು ಬೆರೆಸಿ ಅದಕ್ಕೊಂದು ಗೌರವವನ್ನು ನೀಡಿ ಭಾರತವನ್ನು ಈ ನೆಲದ ಸಂಸ್ಕೃತಿ ಒಟ್ಟಿಗೆ ಕಟ್ಟಬೇಕು ಎಂಬ ಮಹಾದಾಸೆಯಿಂದ ಈ ಒಂದು ಸಾಂಸ್ಕೃತಿಕ ಕಾರ್ಯಕ್ರಮವನ್ನು ಇಲ್ಲಿ ನೆರವೇರಿಸಿದ್ದಾರೆ. ಅದಕ್ಕೆ ಈ ಗ್ರಾಮ ಪಂಚಾಯತಿಯವರಿಗೆ ಮತ್ತು ಅಲ್ಲಿಯ ಸಿಬ್ಬಂದಿ ವರ್ಗದವರಿಗೆ, ಸರ್ವ ಸದಸ್ಯರಿಗೆ ನಾನು ಹೃತ್ಪೂರ್ವಕವಾದ ಕೃತಜ್ಞತೆಯನ್ನು ಅರ್ಪಿಸ್ತೇನೆ. ಹಾಗಾಗಿ ನೀವು ಜೋರಾದ ಚಪ್ಪಾಳೆಯೊಂದಿಗೆ ಅವರನ್ನು ಈ ಕಾರ್ಯಕ್ರಮಕ್ಕೆ ಬೆಂಬಲಿಸಬೇಕು ಮಾಡಿದ್ದಕ್ಕೆ. ಧನ್ಯವಾದಗಳು. ಕಾರ್ಯಕ್ರಮದ ನಡು ನಡುವೆ ನಿಮ್ಮ ಜೊತೆಗೆ ಸಂವಹನವನ್ನು ಮಾಡುತ್ತಾ.